ತಗೋ ಶಾರದೆ, ನಿನಗೋಸ್ಕರ ಅಂತಲೇ ಐಫೋನು 17 Pro Max ತಂದಿದ್ದೀನಿ. ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಿನ್ಗೂ.
ಅಯ್ಯೋ, ಇದೆಲ್ಲ ಯಾಕೆ ಬೇಕಿತ್ತು? ಬೇಕಿರಲಿಲ್ಲ ನನಗೆ. ನಾನೇನು ಇರೋ ಫೋನೇನೇ ಬಳಸ್ತಾ ಇದ್ದೆ. ಇದ್ರ ಅವಶ್ಯಕತೆ ಎಲ್ಲ ಏನಿತ್ತು ನನಗೆ? ಬೇಡ ಬಿಡಿ ಇದೆಲ್ಲನೂ. ನಂತಾಗೂ ಫೋನ್ ಐತೆ. ಹ್ಞೂ, ಹೆಂಗೋ ಹಂಗೋ ಹಿಂಗೋ ವರ್ಕ್ ಆಯ್ತದೆ. ಇವರೇ ನೆನೆಯ ಕೊಟ್ಟಿದ್ದು. ಇಷ್ಟು ದಿನ ಇರಲಿಲ್ಲ ಫೋನ್ ಅಂತಾಗೆ. ಇವ ಅಕ್ಕನೇನಿಯ, ಹ್ಞೂ ರತ್ನಕ್ಕ, ಇಲ್ಲ ತಗ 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 ಅಂತ ಹೇಳ್ಬಿಟ್ಟು ಕೊಡ್ತು. ಹಾಂ, ನಾನೇ ನನ್ನ ಹಳೆ ಫೋನ್ ಇತ್ತಾ, ಓ ಬಳಸ್ತಿರ್ಲಿಲ್ಲ ನಾನು. ಪಾಪ ಒಂದು ದಿನನೂ ಫೋನ್ ಯೂಸ್ ಮಾಡಿಲ್ಲ ಇವಳು. ಅದಕ್ಕೇನಿಯ ಇರಲಿ ಅಂತ ಹೇಳ್ಬಿಟ್ಟು ನಾನೇ ಏನಿಯ ಕೊಟ್ಟೆ.
ಪರವಾಗಿಲ್ಲ ತಗೋ, ನಿನಗೋಸ್ಕರ ಅಂತಾನೆ ತಂದಿದ್ದೀನಿ ಐಫೋನ್ನ. ತಗೋ, ಏನಾಗಲ್ಲ, ನಿನಗೂ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ. ಈಗಿದೆ ತಾನೇ ಟ್ರೆಂಡಿಂಗು, ಎಲ್ಲರೂ ತಗೋತಿದ್ದಾರೆ. ಪ್ಲೀಸ್ ನನಗೋಸ್ಕರ ಆದರೂ ತಗೋ.
ಅಯ್ಯೋ ತಗೊಳ್ಳೆ, ಯಾಕೆ ನಚ್ಕಂತೀಯ? ತಗೋ ತಗೋ, ಹೆಂಗಿದ್ರು ನೀನ್ ಮದ್ವೆ ಮಾಡ್ಕೊಳ್ಳೋ ಹುಡುಗ ತಾನೇ ಕೊಡಿಸ್ತಿರೋದು. ಅಯ್ಯೋ ಅದು ನನಗೆ ಸಿಗ್ಬೇಕಾಗಿರೋ ಸುಖ ಎಲ್ಲ ಇವಳಿಗೆ ಸಿಗ್ತಾಯ್ತಲ್ಲ. ನಮ್ಮ ಮನೆ ಕೆಲಸದೋಳು ಕೆಲಸದೋಳು ಕೆಲಸದೋಳು, ನಮ್ಮ ಮನೆ ಕೆಲಸದೋಳು ನನಗಿನ್ನ ಚೆನ್ನಾಗಿರೋ ಫೋನ್ ಇಟ್ಕೊಂತಾವಳು. iPhone 17 Pro Max. ಹಾಂ, ಏನು 1.5 ಲಕ್ಷ ರೂಪಾಯಿ ಫೋನಾ? ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗಂತೂ. ಏನು ಮಾಡೋದು? ಹಾಂ, ಛೇ, ಇವಳಿಗೆ ಅದು ಹೆಂಗೆ ಒಂದು ತಗುಲು ಬಿದ್ನೋ ಏನೋ. ಹೆಂಗನ ಮಾಡಿ ಈ ಕೆಲಸದೊಳನ ಕೆಲಸದೊಳಗೇನೆ ಇರಬಿಡಕ್ಕೆ ಬಿಡ್ಬೇಕಿತ್ತು ನಾನು. ಛೇ, ಅಪ್ಪಿ ತಪ್ಪಿನೂ ನಾನು ಇವಳ ಹತ್ರ ಇದು ಮಾಡಬಾರ್ದಾಗಿತ್ತು. ಯಾಕಾದ್ರೂ ಇಲ್ಲೂ ಕರ್ಸುದ್ನೋ ಅನ್ನಿಸ್ತೈತೆ. ಈ ಮನೆಯಾಳಿ ನನ್ನ ಜಾಗನೇ ಕಿತ್ಕೊಂಡು ನನಗೆ ಬರೋ ಗಿಫ್ಟ್ ಎಲ್ಲ ಕಿತ್ಕೊಂತಾವಳೆ. ಇವಳೇನು ಉದ್ಧಾರ ಆಗಲ್ಲ ಬಿಡು. ನನಗೂ ಲಂಡನ್ ಹುಡುಗನೇ ಸಿಕ್ಕಿರೋದು. ಆ ಹುಡುಗನ ಜೊತೆನೇ ಹ್ಯಾಪಿಯಾಗಿರ್ತೀನಿ ನಾನು. ಇವಳು ಮನೆಯಾಳಿಂದ ಏನೂ ಆಗಬೇಕಾಗಿಲ್ಲ ನನಗೆ. ತುಂಬ thanks phone ಕೊಡ್ಸಿದ್ದಕ್ಕೆ. ಅಲ್ಲ, ಇಷ್ಟೊಂದು ಕಾಸ್ಟ್ಲಿ ಫೋನಿನ ಅವಶ್ಯಕತೆ ಇರಲಿಲ್ಲ ನನಗೆ. ನೀವೇ ಬ್ಯಾಡ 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 ಅಂದ್ರೂ ಕೊಡಿಸ್ಬಿಟ್ಟಿದ್ದೀರಾ. ನನಗೆ ನಿಜವಾಗೂ ಏನು ಅವಶ್ಯಕತೆನೇ ಇರಲಿಲ್ಲ ನನಗಂತೂ. ಫೋನೇನೆಲ್ಲ ಬಳಸಕ್ಕಿಲ್ಲ ಶಾನೆ, ಮೊದ್ಲಿಂದನೂ ಅಭ್ಯಾಸ ಇಲ್ವಲ್ಲ ನನಗೆ, ಅದಕ್ಕೆ ನೀ ಬಳಸಕ್ಕಿಲ್ಲ.
<laughs> ಇನ್ಮೇಲೆ ಬಳಸ್ಬೇಕು ನೀನು, ಓಕೆನಾ? ನಾನು ಫೋನು ಮೆಸೇಜ್ ಎಲ್ಲ ಮಾಡ್ತಿರ್ತೀನಲ್ವಾ, ಅದಕ್ಕಾದ್ರೂ ರಿಪ್ಲೈ ಮಾಡಬೇಕಲ್ವಾ, ಅದಕ್ಕೋಸ್ಕರನೇ.
Thank you.
ಹಾಂ ಹಾಂ, it's okay, ಪರವಾಗಿಲ್ಲ. ಹೋಗಿ ಇದರಲ್ಲಿ ಸಿಮ್ ಹಾಕೋ, ಓಕೆನಾ? ಸಿಮ್ ಹಾಕೊಂಡು ಯೂಸ್ ಮಾಡು. ಹಾಂ ಸರಿ, ನಾನಿನ್ನು ಬರ್ತೀನಿ.
ಅಲ್ಲ ಕಣಪ್ಪ, ಕಾಪಿ ಗಿಪಿ ಇಕ್ತಿ ನೀರು ಕುಡ್ಕೊಂಡು ಗಿಡ್ಕೊಂಡು ಹೋಗಿವಂತೆ, ಬ್ಯಾಡ ಅಂತ ಯಾಕಂತಿದಿಗೆ?
ಇಲ್ಲ ಅಕ್ಕ, ಬೇಡ. ಆ್ಯಕ್ಚುಲಿ ಹೊರಡಬೇಕು ನಾನು, ಟೈಮ್ ಆಯಿತು. ಮನೇಲೆಲ್ಲ ಹೇಳ್ಬಿಟ್ಟು ಬಂದಿಲ್ಲ ಅಲ್ವಾ, ಅದಕ್ಕೆ ಹೊರಡಬೇಕು. ಹಾಗೆ ನನ್ನ ಫ್ರೆಂಡು ಮನೇಲಿ ಒಂದು ಸ್ವಲ್ಪ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಿ ಅಟೆಂಡ್ ಮಾಡಿಬಿಟ್ಟು ಬೇರೆ ಬರಬೇಕು.
ಹಾ ಸರಿ ಕಣಪ್ಪ, ಆಯ್ತಾಯ್ತು. ಅಕ್ಕ, ನಾನು ಇಷ್ಟೊಂದು ಕಾಸ್ಟ್ಲಿ ಫೋನ್ನ ಎಂದೂ ಯೂಸ್ ಏನೇ ಮಾಡಿಲ್ಲ. ಇಷ್ಟೊಂದು ಕಾಸ್ಟ್ಲಿ ಫೋನು ನಾನು ಕನ್ಸಾಗೂ ಅನ್ಕೊಂಡಿರಲಿಲ್ಲ. ನನಗೊಂದು 10,000 ರೂಪಾಯಿದು ಫೋನು ನೋಡಿರಲಿಲ್ಲ ನಾನು. ಈ ಫೋನ್ ನೋಡ್ಬಿಟ್ಟು ನನಗೆ ಭಾಳ ಅಂದರೆ ಭಾಳ ಖುಷಿ ಆಯ್ತೈತೆ ಕಣಕ್ಕ. ಅಯ್ಯೋ, ನಿಜವಾಗೂ 1.5 ಲಕ್ಷ ರೂಪಾಯಿ ಫೋನ್ ಅಂತೆ. ನೋಡು, ಇದೆಲ್ಲ ನಿನಗೆ ಅಂತ ದೇವರು ಕೊಟ್ಟಿರೋದು. ಇಷ್ಟು ದಿನ ಕಷ್ಟಪಟ್ಟಿದ್ಯಲ್ಲ, ಅದಕ್ಕೆ ಪ್ರತಿಫಲ ಅಂತ ಹೇಳ್ಬಿಟ್ಟು ಸಿಕ್ಕೈತೆ ನೋಡು. ನೀನು ಇದ್ರ ಬಗ್ಗೆ ಎಲ್ಲನೂ ಯೋಚನೆ ಮಾಡಬೇಡ. ದೇವರು ಕೊಟ್ಟಾಗ ಉಪಯೋಗಿಸ್ಕೋಬೇಕು, ಬಳಸ್ಕೋಬೇಕು, ಸರಿನಾ? ಆ ದೇವ್ರಾಗ ದೇವ್ರೇನಿಯ ಕೊಟ್ಟವನಿ, ಬಳಸ್ಕ. ಹಾ ಸರಿ ಅಕ್ಕ, ನೀ ಫೋನ್ ನೋಡ್ತಾ ಇದ್ರೆ ನೀ ಒಂಥರ ಖುಷಿ ಆಗ್ತೈತೆ. ಹುಡ್ಗ ಚೆನ್ನಾಗವನೆ, ಹಾ ಚೆನ್ನಾಗಿ ದುಡಿತಾನೆ, ನಿನ್ನ ಚೆನ್ನಾಗೂ ನೋಡ್ಕಂತಾನೆ. ಈ ನಾವಿಷ್ಟಪಡೋರ್ಗಿನ್ನ ನಮ್ಮನ್ನ ಇಷ್ಟಪಟ್ಟೋರ್ನ ಮದುವೆ ಮಾಡ್ಕೊಂಡ್ರೆ ಸೂಪರಾಗಿರ್ತೀವಿ ನಾವು, ಸರಿನಾ? ಆದಷ್ಟು ಬೇಗ ಎಲ್ಲ ಜವಾಬ್ದಾರಿನೂ ಕಳೀತದೆ. ನಮ್ಮ ಮನೆಗೆ ಬಂದೈತಲ್ಲ ಪೀಡೆ ಎಲ್ಲನೂ ತೊಲಗ್ತದೆ ಆದಷ್ಟು ಬೇಗ ನಿನಿಯ. ಹಾ ನೋಡ್ತಾ ಇರು, ಎಲ್ಲನೂ ಎಷ್ಟು ಬೇಗ ನಿನಿಯ ಎಲ್ಲ ತೊಲಗ್ತದೆ ಅಂತ ಹೇಳ್ಬಿಟ್ಟು. ಸರಿ ಕಣಮ್ಮಿ, ಹಾ ನಾನು ಬಟ್ಟೆ ಎಲ್ಲ ಮುಡಿಸ್ಬೇಕು. ಫೋನ್ ಎಲ್ಲ ಓಪನ್ ಮಾಡ್ಬಿಟ್ಟು ಅದು ಹೆಂಗಿತ್ತು ತಂದು ತೋರ್ಸು. ನಾನು ಎಂದು 1.5 ಲಕ್ಷ ರೂಪಾಯಿ ಫೋನ ನಾನು ಮುಟ್ಟೆ ಇಲ್ಲ.
ಅದು ಹೆಂಗಿರ್ತದೋ ಸಿಮ್ ಎಲ್ಲ ತೆಗೆದ್ಬಿಟ್ಟು ಹಾಕೊಂಬಿಟ್ಟು ತಂದು ತೋರಿಸು. ಸರಿ ಅಕ್ಕ. ಲೇ, ನನ್ನ ಜಾಗನ ನೀನ್ ಕಿತ್ಕೊಂಡು ನನ್ನ ಹುಡುಗನ್ನ ಬುಟ್ಟಿಗೆ ಹಾಕೊಂಡು ಮೆರಿತಿದ್ಯಲ್ವಾ? ಮೆರಿ ಮೆರಿ ಮೆರಿ, ಶಾನೆ ಮೆರಿತಿದ್ಯಾ. ದೇವ್ರು ನಿನಗೆ ಯಾವತ್ತೂ ಒಳ್ಳೇದು ಮಾಡಲ್ಲ ಕಂತ್ರಿ. ನನ್ನ ಜಾಗನ ನೀನು ಕಿತ್ಕೊಂಡ್ಬಿಟ್ಟೆ, ಅವನು ನನ್ನ ಮದುವೆ ಮಾಡ್ಕೋಬೇಕಿತ್ತು. ಅಂಥದ್ರಾಗೆ ನೀನು ನನ್ನ ಹುಡುಗನ ಹೆಂಗ್ ಬುಟ್ಟಿಗೆ ಹಾಕೊಂಡಿದ್ಯಾ ನೋಡು. ನೀನು ನೋಡಿದ್ರೇನೆ ಮೈಯೆಲ್ಲ ಉರಿತೈತೆ. ನಮ್ಮನೇನ ಕೆಲಸ ಮಾಡ್ಕೊಂಡು ಬಿದ್ದಿದ್ದೋಳು ನೀನು ಇವತ್ತು ನನ್ನ ಸಮಕ್ಕೆ ಬಂದು ನಿಂತಿದ್ಯಾ ಅಂತಂದ್ರೆ ಇಲ್ಲಿ ಕರ್ಸದ್ನಲ್ಲ ನೀನ, ಅದೇ ನಾನು ಮಾಡಿದ ದೊಡ್ಡ ತಪ್ಪು ಅಂತ ಹೇಳಿದ್ರೆ. ಅಯ್ಯೋ ಅಕ್ಕ, ನಾನು ಯಾರ್ದನ್ನು ಕಿತ್ಕೊಳ್ಳಿಲ್ಲ. ಅವ್ರಾಗ ಅವರೇ ಬಂದರು, ಇಷ್ಟಪಡ್ತೀನಿ ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ, ನಾನು ಒಪ್ಕೊಂಡೆ ಅಷ್ಟೇನೆ. ಇದ್ರ ನಾನು ನಿಮಗೆ ಮೋಸ ಮಾಡ್ದಂಗೆ ಹೆಂಗಾಗುತ್ತೆ? ಈಗ ಏನಾದ್ರೂ ನಾನು ಬ್ಯಾಡ ಅಂತ ಹೇಳಿದ್ರು ಅವರೇ ನಿಮ್ಮನ್ನು ಮದುವೆ ಮಾಡ್ಕೊಂತ ಇರಲಿಲ್ಲ, ಬ್ಯಾರೆ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡಿರೋರು ತಾನೇ. ಅದಕ್ಕೆ ನೀ ಇವಾಗ ನಾನೇನಿಯ ಮದುವೆ ಮಾಡ್ಕೊಂತ ಇವನಿ. ಭಾಳ ಖುಷಿ ಆಯ್ತದೆ ಕಣಕ್ಕ. ಇಷ್ಟು ದಿನ ನಿಮ್ಮ ಮನೆಯಾಗ ಫೋನ್ ಅನ್ನೋದೇನೇ ನೋಡಿರಲಿಲ್ಲ ನಾನು, ಹೀಗಾದ್ರೂ ಫೋನ್ ನೋಡ್ತಾ ಇವನಿ. ನೋಡಿ, ನೀವೇನೋ ನನಗೆ ಬಿಟ್ಟಿ ಊಟ ಹಾಕೊಂಡು ಸಾಕಿದ್ದೀರಾ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದು ಎಲ್ರಿಗೂ ಗೊತ್ತು ನೀವು ನಮ್ಮ ಮನೆಯಾಗ ಅದು ಎಷ್ಟು ಕೆಲಸ ಮಾಡಿಸ್ಕೊಂಬಿಟ್ಟು ನನಗೆ ಊಟ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು. ಸರಿ, ನೀವು ಏನು ಬೇಜಾರು ಮಾಡ್ಕೊಂಡ್ರು ಏನು ಅನ್ಕೊಂಡ್ರು ಪರವಾಗಿಲ್ಲ, ಇರೋದನ್ನ ಇದ್ದಂಗೆ ಏನೇ ಹೇಳ್ತಾ ಇವನಿ ನಾನು. ಇಷ್ಟೊಂದು ದುರಂಕಾರ ಬಂದ್ಬಿಡ್ತಾ ನನ್ನ ಮುಂದೆ ನಿನಿಯ ಇಷ್ಟೊಂದು ದೌಲತ್ತಾಗಿ ಮಾತಾಡ್ತಾ ಇದೆಯಲ್ವಾ? ಮಾತಾಡು ಮಾತಾಡು. ಏನು ಆ ಲಂಡನ್ ಹುಡುಗನ ಮದುವೆ ಮಾಡ್ಕೊಂಡು ಲಂಡನ್ಗೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ಕೊಬ್ಬಾಡ್ತಾ ಇದೀಗಲ್ವಾ? ಹಾಡು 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 ಹಾಡು, ಚೆನ್ನಾಗಿ ಹಾಡು, ನಿನಗೈತೆ ಮಾರಿ ಹಬ್ಬ. ಇಷ್ಟು ದಿನ ಮೆರಿತೀಯೋ ಮೆರಿಯೇ ಹಬ್ಬ. ಮೆರಿಬೇಕು ಅಂತ ನನಗೆ ಯಾವತ್ತೂ ಅನ್ಸಿಲ್ಲ, ನಾನು ಮೆರೆಯೋದನ್ನವೇ ಇಲ್ಲ. ಸಾಕು, ದೇವ್ರು ಎಷ್ಟು ಕೊಟ್ಟವನು ಅಷ್ಟೇ ಏನಿಯ. ಸರಿ ಬಿಡಿ, ಆಯಿತು. ನಿಮ್ಮ ಹತ್ರ ಯಾಕೆ ಸುಮ್ಕೆ ಏನಿಯ ಮಾತಾಡಬೇಕು? ಹೊಸ ಫೋನ್ ಬಂದೈತೆ, ಇದಕ್ಕೆ ಸಿಮ್ ಆದ್ರೂ ಹಾಕಂತೀನಿ. ಛೇ, ನಂತಾಗೇನೇನೇ ಇಲ್ಲ. ಫೋನು ಇವಳು ನಮ್ಮಮ್ಮ ಜಯ್ಯಮ್ಮ ಎಲ್ಲ ಹಾಳಾಗೋದೆ. ಈ ಮನೆಯಲ್ಲೆಲ್ಲನೂ ದೊಂಬರಾಟ ನಡೀತೈತೆ, ನೋಡಕ್ ಮಾತ್ರ ಯಾರೂ ಇಲ್ಲ. ಇವಳು ಯಾವಾಗ ಇವ್ರಿಗೆಲ್ಲ ಹತ್ರ ಆಗೋಗ್ಬಿಟ್ಲು? ಇವ್ರು ಯಾಕೆ ಇವಳಿಗೆ ಸಪೋರ್ಟ್ ಮಾಡ್ತಾವ್ರೆ? ನನಗೇನು ಅದು ಬೇರೆ ನಾನು ಸಾಯಿಸ್ಬೇಕು ಅಂತ ಬೇರೆ ದೊಡ್ಡದಾಗಿ ಪ್ಲಾನ್ ಬೇರೆ ಮಾಡ್ತಾವ್ರೆ. ಆದಷ್ಟು ಬೇಗ ನಾನು ಇವ್ರ ಮಗಳಲ್ಲ ಅಂತ ಹೇಳ್ಬಿಡ್ಬೇಕು. ಸುಮ್ಮನೆ ಸಾಯಿಸಿ ಯಾವಾಗ ವಿಷ ಹಾಕ್ಬಿಟ್ಟು ಸಾಯಿಸ್ತಾರೋ ಗೊತ್ತಿಲ್ಲ. ನಿನ್ನೆಯಿಂದ ಹೋಟ್ಲಾಗ ಊಟ ಮಾಡ್ತಾ ಇದ್ದೀನಿ, ಊಟ ಗಿಟ್ಟಕ್ಕೆ ವಿಷ ಕೊಟ್ಬಿಡ್ತಾರೇನೋ ಅಂತ ಭಯಕ್ಕೆ. ಛೇ, ಏನು ಮಾಡೋದು? ಎಲ್ಲ ಅರ್ಜೆಂಟಾಗಿ ಒಪ್ಕೊಂಡ್ಬಿಡ್ತೀನಿ ನಾನಂತೂ. ಈಗ ಇವಳಿಗೊತ್ತು ಗತಿ ಕಾಣಿಸ್ಬೇಕಲ್ಲ, ನನ್ನ ಮುಂದೆ ಜಾಸ್ತಿ ಮೆರಿತಾವಳು ಇವಳು. ಮಾಡ್ತೀನಿ. ಹಲೋ, ಹಾಂ ಹಾಂ, ಏನಿಲ್ಲ ಏನಿಲ್ಲ. ಅದೇ ಹುಡುಗ ನೀನು ಲಂಡನಿಂದ ಬಂದವನಲ್ಲ, ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ ಅಲ್ಲ, ಈ ಕಿತ್ತೋಗಿರೋ ಶಾರದೆ ಮದುವೆ ಮಾಡ್ಕೊಳ್ಳೋ ಹುಡುಗ ಅವನಲ್ಲ, ಅದೇ ಪದ್ದು ತಮ್ಮ. ಹಾಂ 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 ಹಾಂ, ಹಾಂ, ಅವ್ರ ಅಮ್ಮನ್ನ ಕರ್ಕೊಂಡು ಹೋಟೆಲ್ ಹತ್ರ ಬನ್ನಿ. ಯಾಕೆ ಏನು ಅಂತ ಏನು ಕೇಳಕ್ಕೆ ಹೋಗ್ಬೇಡಿ, ಸರಿನಾ? ಬನ್ನಿ. ಸರಿ ಸರಿ ಆಯಿತು. ಯಾಕೆ ಅಂದರೆ ಏನಕ್ಕೋ ಬಿಡು, ನಿನ್ಗೆ ಯಾಕೆ, ಕರ್ಕೊಂಡು ಬಾ. ಸರಿ ಸರಿ ಆಯಿತು, ಕರ್ಕೊಂಡು ಬಾ, ನಾನು ಸ್ವಲ್ಪ ಮಾತಾಡ್ಬೇಕು ಅವ್ರ ಹತ್ರ. ಹಾಂ, ನಾನು ಹೇಳ್ದೆ ಅಂತ ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಸೀಕ್ರೆಟಾಗಿ ಕರ್ಕೊಂಡು ಬರ್ಬೇಕು ನೀನು ಅವ್ರನ್ನ, ಓಕೆ? ಹಾಂ ಆಯಿತು ಆಯಿತು, ಹೋಟೆಲ್ ಹತ್ರ ಬರ್ತೀನಿ ಬಾ. ಲೈ, ನಿನ್ನ ಈ ಖುಷಿ ಜಾಸ್ತಿ ದಿನ ಇರಲ್ಲ, ನಿನಗೊಂದು ಗತಿ ಕಾಣಿಸ್ತೀನಿ ನೋಡು.
ಎಲ್ಲಪ್ಪ ಇವನು ಇಷ್ಟೊತ್ತಾದರೂ ಬರಲಿಲ್ವಲ್ಲ? ಅವಾಗಿಂದ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಅವ್ರ ಅಮ್ಮನ ಕರ್ಕೊಂಡು ಬಾ ಅಂದರೆ ಬರಲೇ ಇಲ್ಲ. ಥೂ, ಯಾವಾಗ ಬರ್ತಾರೋ ಏನೋ. ಯಾವಾಗ ಬರ್ತಾರೆ? ಲೇ ಮನೆಯಾಳಿ, ಮೆರೀತಿದ್ದೆ ಅಲ್ವಾ? ಈಗ ನೋಡು ನೀನು ಅದು ಹೆಂಗೆ ಮದುವೆ ಮಾಡ್ಕಂತೀಯ ಅಂತ ನಾನು ನೋಡೇ ಬಿಡ್ತೀನಿ. ಹಾಯ್ ಆಂಟಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ ಹೇಳಮ್ಮ, ಏನೋ ನನ್ನ ಹತ್ರ ಮಾತಾಡಬೇಕು ಅಂದಂತೆ, ಯಾರು ನೀನು ಏನು ನಂಗೊಂದು ಗೊತ್ತಾಗ್ಲಿಲ್ವಲ್ಲ? ಆಂಟಿ, ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ನಿಮ್ಮ ಮಗನ ಮದುವೆ ಮಾಡ್ಕೋಬೇಕಿತ್ತು. ನಾನೇ ನಿಮ್ಮ ಮಗನ ಮದುವೆ ಮಾಡ್ಕೊಂಡು ನಾನು ನಿಮ್ಮ ಮನೆ ಸೊಸೆ ಆಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಅದೇನೋ ಅಂತಾರಲ್ಲ, ಮದುವೆ ಮಾಡ್ಕೊಳಕ್ಕೂ ಆಗಲಿಲ್ಲ. ನಿಮ್ಮ ಮಗ ಅವನಲ್ಲ, ನಿಮ್ಮ ಮಗ ಒಳ್ಳೆಯವನೇನೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಆಂಟಿ. ಆದರೆ ಅವಳು ನಮ್ಮ ಮನೆ ಕೆಲಸದವಳು ಒಬ್ಳು ಇದ್ಲು ಆಂಟಿ. ಮನೆ ಕೆಲಸದವಳನ್ನ ಅದೇನು ಮನೆ ಕೆಲಸದವಳು ಅದು ಏನು ಮಾಡಿದ್ಲು ಏನೋ ಗೊತ್ತಿಲ್ಲ, ಶಾರದೆ ಅಂತ ಹೇಳ್ಬಿಟ್ಟು ಅವಳು ನಿಮ್ಮ ಮಗುನ ಬುಟ್ಟಿಗೆ ಹಾಕೊಂಡ್ಬಿಟ್ಲು. ಈಗ ಮನೆಯಾಳಿ ಹಾಂ ನನ್ನೇನೆ ಕಾಲು ಕಸ ಮಾಡ್ಕೊಂಡು ನನ್ನೇ ತುಳಿದ್ಬಿಟ್ಟು ಇವಾಗ ಮದುವೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟವಳೆ. ನಿಮ್ಮ ಮಗ ಅವಳೇ ಮದುವೆ ಮಾಡ್ಕೋಬೇಕು, ಅವಳು ಬಿಟ್ಟರೆ ಗತಿನೇ ಇಲ್ಲ ನನಗೆ ಅನ್ನಂಗೆ ಅವನು ಹೊರಟ್ಬಿಟ್ಟವನೆ. ನನಗೇನೆ ತುಂಬ ಮೋಸ ಆಗೋಗ್ಬಿಡ್ತು ಆಂಟಿ. ಏನು, ನನ್ನ ಮಗ ಮನೆ ಕೆಲಸದವಳನ್ನ ಮದುವೆ ಮಾಡ್ಕೊಂತವನ? ಸಾಧ್ಯನೇ ಇಲ್ಲ. ನನ್ನ ಮಗ ಹೇಳವನೆ, ಅವಳು ದೊಡ್ಡ ಹುಡುಗಿ, ಚೆನ್ನಾಗವಳೆ, ಹಂಗವಳೆ ಹಿಂಗವಳೆ ಅಂತ ಹೇಳ್ಬಿಟ್ಟು ನೀನು ನನಗೆ ಸುಳ್ಳು ಹೇಳ್ತಿದ್ಯಲ್ವಾ? ಆಂಟಿ, ಸುಳ್ಳು ಹೇಳೋ ಅವಶ್ಯಕತೆ ಏನಂಟಿ ಐತೆ ನನಗೆ? ಸುಳ್ಳು ಹೇಳ್ಬಿಟ್ಟು ಏನಂಟಿ ಸುರ್ಕಂಡ್ಲಿ ನಾನು? ಆಂಟಿ, ನಿಜನೇ ಹೇಳ್ತಾ ಇದ್ದೀನಿ. ಅಯ್ಯೋ, ನಮ್ಮನೆಗೆ ಬನ್ನಿ, ಬೇಕಾದ್ರೆ ತೋರಿಸ್ತೀನಿ. ನಮ್ಮನೆ ಫುಲ್ ಕೆಲಸ ಮಾಡ್ಕೊಂಡಿದ್ಲು. ಅವಳ ಹೆಸರು ಶಾರದೆ ಅಂತ ಹೇಳ್ಬಿಟ್ಟು ಮೋಡಿ ಮಾಡೋದ್ರಾಗೆ ಎತ್ತಿದ ಕೈ. ಈ ಸಾವ್ಕಾರ ಹುಡುಗರು, ಹಾ ಚೆನ್ನಾಗಿ ದುಡಿಯೋ ಹುಡುಗರು, ಇಂಥವ್ರು ಏನಾದರೂ ಸಿಕ್ಬಿಟ್ರೆ ಆಂಟಿ ಫುಲ್ಲು ಅದೇನೋ ಅಂತಾರಲ್ಲ, ಚೆನ್ನಾಗಿ ಪ್ಲಾನ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ದುಡ್ಕಿತ್ ಬಿಡ್ತಾಳೆ ನೋಡಿ. ನಿಮ್ಮ ಮಗಂಗೆ ಅದು ಏನು ಮೋಡಿ ಮಾಡಿದ್ಲೋ ಏನೋ ಗೊತ್ತಿಲ್ಲ ಆಂಟಿ. ಈಗ ನಾನು ನೋಡಕ್ಕೆ ಚೆನ್ನಾಗಿಲ್ವಾ ಆಂಟಿ? ನಾನು ನೋಡಕ್ಕೆ ಚೆನ್ನಾಗಿದ್ದೀನಿ ತಾನೇ? ಆದ್ರೆ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ಟು ಹಾಂ ನಮ್ಮ ಮನೆ ಕೆಲಸದವ್ಳನ್ನ ಇಷ್ಟಪಟ್ಟವನೇ ನಿಮ್ಮ ಮಗ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ ಆಂಟಿ. ಆಂಟಿ, ನಾನು ನಿಮ್ಮ ಮಗ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದೆಲ್ಲ ಹೇಳ್ತಿಲ್ಲ. ಆ್ಯಕ್ಚುಲಿ ನಾನು ಲಂಡನ್ನಲ್ಲಿರೋ ಹುಡುಗನೇ ಮದುವೆಗೆ ಸೆಟ್ ಮಾಡ್ಕೊಂಡಿದ್ದೀನಿ. ಅವನು ನಾನು ಮದುವೆ ಮಾಡ್ಕೋತಾ ಇದ್ದೀವಿ ಹೇಳ್ಬೇಕು ಅಂದರೆ. ಆದರೆ ಏನೇ ಹೇಳಿ, ನಿಮ್ಮ ಮಗ ಮಾಡಿದ ಮಾತ್ರನೂ ಮೋಸನೇ ನನಗೆ. ಮೋಸ ಮಾಡಿದ್ರು ಪರವಾಗಿಲ್ಲ ಆಂಟಿ, ಅವಳು ಮಾಡ್ತಿರೋ ಮೋಸನ ನಿಮಗೆ ಗೊತ್ತಾಗೋ ಥರ ಮಾಡ್ತಾ ಇದ್ದೀನಿ ಅಷ್ಟೇನೆ. ಅವಳು ತುಂಬ ಮೋಸಗಾತಿ ಆಂಟಿ, ದೊಡ್ಡ ಮೋಸಗಾತಿ. ಅಯ್ಯೋ, ನನ್ನ ಮಗ ಈ ಥರ ಮಾಡ್ತಾನೆ ಅಂತ ನನಗನ್ಸಲ್ವೇ? ನನ್ನ ಮಗ ಯಾವತ್ತೂ ಕೆಟ್ಟದನ್ನ ಆಯ್ಕೆನೆ ಮಾಡ್ಕೊಳ್ಳಲ್ಲ. ನನ್ನ ಮಗನ ಮೇಲೆ ನನಗೆ ಜಾಸ್ತಿ ನಂಬಿಕೆನೇ ಐತೆ. ಆದರೆ ನೀನು ಹೇಳ್ತಿರೋದು ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತೈತೆ. ಬೇಕಾದ್ರೆ ಅವ್ರ ಫ್ರೆಂಡ್ ಇವನ್ನೇ ಕೇಳಿ, ಬೇಕಾದ್ರೆ ಅವ್ನ ಫ್ರೆಂಡ್ನ. ಹಾ, ಅವನೇ ಹೇಳ್ತಾನೆ, ನಮ್ಮ ಮನೆ ಕೆಲಸದವಳನ್ನೇ ನಿಮ್ಮ ಮಗ ಇಷ್ಟಪಟ್ಟು ಮದುವೆ ಮಾಡ್ಕೊಬೇಕು ಅಂತ ಹೊರಟಿರೋದು. ಆಂಟಿ, ನಾವು ಮೋಸ ಹೋಗಿದೀವಿ ಅವಳಿಂದ, ನೀವು ಮೋಸ ಹೋಗ್ಬೇಡಿ ಆಂಟಿ. ಅವಳು ತುಂಬಾ ಮೋಸ ಮಾಡ್ತಾಳೆ ಆಂಟಿ ಎಲ್ರಿಗೂ. ನಿಮ್ಮ ಮಗ ಲಂಡನಲ್ಲಿ ಅವನೇ ಅಂತ ಹೇಳ್ಬಿಟ್ಟು ಈ ಥರ ಮೋಸ ಮಾಡ್ತಿರೋದು ಆಂಟಿ, ನಿಜವಾಗ್ಲೂ. ಹಾ, ಮೋಸ ಹೋಗ್ತಿರೋನು ನಿಮ್ಮ ಮಗನೇನೆ. ಅದು ಏನೇನೋ ಮೋಡಿ ಮಾಡ್ತಾಳೆ ಅವಳು, ಮೊದಲೇ ಮಾಟಗಾತಿ ಇದ್ದಂಗೆ ಅವಳು. ನೀವೇ ಯೋಚನೆ ಮಾಡಿ ಆಂಟಿ, ಏನು ಮಾಡಬೇಕು ಅಂತ ಹೇಳಿ, ಸರಿನಾ? ಹಾಂ, ಮತ್ತೆ ಇನ್ನೊಂದು ವಿಷಯ ಅಂದರೆ, ಇವತ್ತು 1.5 ಲಕ್ಷ ರೂಪಾಯಿ ಐಫೋನ್ ಗಿಫ್ಟ್ ಮಾಡ್ಬಿಟ್ಟು ಹೋಗಿದ್ದಾನೆ ಗೊತ್ತಾ ಆಂಟಿ? ಏನು, ಆಗಲೇ 1.5 ಲಕ್ಷ ರೂಪಾಯಿ ಐಫೋನ್ ಕಿತ್ಕೊಂಡ್ಬಿಟ್ಲ ಅವಳು? ಹಾಂ, ಇದೇನು ಹೇಳ್ತಾ ಇದೀಯಮ್ಮ ನೀನು? ನನ್ನ ಮಗನ ವಿಚಾರ ನಾನು ನಂಬಕ್ಕೇನೆ ಆಗ್ತಾ ಇಲ್ಲ. ನನ್ನ ಮಗ ಹಿಂಗೆಲ್ಲ ಮಾಡ್ತಾನೆ ಅಂತಂದ್ರೆ ನನಗಂತೂ ನಂಬಕ್ಕಾಗ್ತಿಲ್ಲ. ಛೇ, ಈ ಥರ ಕೆಲಸನೂ ಮಾಡ್ತಾನ ಅಂತ ಅನ್ನಿಸ್ತೈತೆ. ಬರಲಿ ಮನೆಗೆ, ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ಕಂತ್ರಿ ನನ್ನ ಮಗ, ನನ್ನ ಮಗಂಗೆ ಇಂಥ ದರಿದ್ರ ಬುದ್ಧಿ ಯಾವಾಗ ಬಂತ ಏನೋ ಗೊತ್ತಿಲ್ಲ. ನಾನಿಲ್ಲಿ ಜೊತೆಲಿದ್ದೀನಿ, ನನಗೇನೋ 10 ರೂಪಾಯಿದೇನೋ ನನಗೆ ಕೊಡಿಸ್ತಿದ್ದಂಗೆ ಮನೆಯಾಳಿಗೆ 1.5 ಲಕ್ಷ ರೂಪಾಯಿ ಫೋನ್ ಕೊಡ್ಸವನೆ ಅಂತಂದ್ರೆ ಏನು ಹೇಳು? ಹಾಂ, ಛೇ, ನನಗಂತೂ ಸಹಿಸಕ್ಕೇನೆ ಆಗ್ತಾ ಇಲ್ಲ. ನೀನು ಹೇಳಿದ ನನಗೆಲ್ಲ ವಿಷಯನೂ ತುಂಬ, ನನಗಂತೂ ತುಂಬ ಒಳ್ಳೇದಾಯ್ತು ಕಣಮ್ಮ, ನನಗಂತೂ. ಸರಿ ಬಿಡು, ಆಯ್ತು. ನನಗೆ ಗೊತ್ತು ಏನು ಮಾಡಬೇಕು ಅಂತ. ಅವಳನ್ನ ಅದು ಹೆಂಗೆ ಮದುವೆ ಮಾಡ್ಕೊಂತಾನೋ ನಾನು ನೋಡೇ ಬಿಡ್ತೀನಿ. ಹ್ಞೂ ಆಂಟಿ, ಒಳ್ಳೆ ಹುಡುಗಿನೇ ಸಿಗ್ತಾಳೆ, ಒಳ್ಳೆ ಹುಡುಗಿನೇ ಹುಡುಕ್ಬಿಟ್ಟು ಹಾಂ ನೀವು ಮದುವೆ ಮಾಡಿ ನಿಮ್ಮ ಮಗಂಗೆ, ಸರಿನಾ ಆಂಟಿ? ನಾನು ಹೇಳ್ದೆ ಅಂತ ಈ ವಿಷಯನ ಯಾರಿಗೂ ಹೇಳಕ್ ಹೋಗ್ಬೇಡಿ, ನಮ್ಮ ನಿಮ್ಮ ಮಧ್ಯೇನೇ ಸೀಕ್ರೆಟ್ ಆಗಿರಲಿ, ಸರಿನಾ ಆಂಟಿ? ಅದಕ್ಕೆ ನಿಮಗೆ ವಿಷಯ ಎಲ್ಲ ಹೇಳ್ಬೇಕು ಅಂತಾನೆ ಹೋಟೆಲ್ಲು ಕರೆಸಿದ್ದು ನಾನು. ಹಾಂ ಸರಿ, ಈಗೆಲ್ಲ ವಿಷಯನ ಹೇಳಿದ್ನಲ್ಲ ಆಂಟಿ, ನಾವಿಬ್ರು ಜೊತೆಗಿರೋದು ಯಾರಾದರೂ ನೋಡ್ಬಿಟ್ರೆ ನಾನೇ ಫಿಟ್ಟಿಂಗಿಗೆ ಕೊಟ್ಬಿಟ್ಟು ನಿಮ್ಮ ಮಗನ ಮದುವೆನ ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಅನ್ಕೊಂಡ್ಬಿಡ್ತಾರೆ. ಆಂಟಿ, ನಮ್ಮ ಮನೆಗೆ ಬಂದು ಚೆನ್ನಾಗಿ ಜೋರಾಗಿ ಗಲಾಟೆ ಮಾಡ್ಬೇಕಂಟಿ ನೀವು. ಹಾಂ ಮಾಡ್ತೀನಿ, ನನ್ನ ಮಗುನೇ ಬುಟ್ಟಿಗೆ ಹಾಕೊಂಡವಳಲ್ಲ, ನಾನು ಬಿಟ್ಬಿಡ್ತೀನಾ? ನಾನು ಸರಿಯಾಗೇನೆ ಮಾಡ್ತೀನಿ. ನಾನು ಹೋಗಿ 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 ನನ್ನ ಮಗ ಎಂಥ ತಪ್ಪು ಕೆಲಸ ಮಾಡ್ತಾವನೆ, ನನಗೆ ಗೊತ್ತಾಗ್ದಿದ್ದಂಗೆ ಇಷ್ಟೆಲ್ಲ ಮಾಡ್ತಾವನೆ ಕಂತ್ರಿ ನನ್ನ ಮಗ. ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು, ಅವಳಿಗೂ ಅಷ್ಟೇನೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹಾಂ, ಹೇಳಿದ್ದು ತುಂಬ ಒಳ್ಳೇದಾಯ್ತು ಕಣಮ್ಮ, ನೀನು ಹೇಳಿದ್ದು. ನೀನು ಹೇಳಿಲ್ಲ ಅಂದರೆ ಇದೆಲ್ಲ ನಮ್ಗೆ ಅರ್ಥನೇ ಆಗ್ತಾ ಇರಲಿಲ್ಲ ಕಣಮ್ಮ. It's okay aunty, no problem. ಸರಿ ಆಂಟಿ, ನಿಮಗೋಸ್ಕರ ನಾನು ಕಾಫಿ ಆರ್ಡರ್ ಮಾಡಿದ್ದೀನಿ, ಕಾಫಿ ಕುಡೀರಿ ಆಂಟಿ, ಓಕೆನಾ? ನಾನು ಬೇಗ ಹೊರಟ್ಬಿಡ್ತೀನಿ, ನಮ್ಮಿಬ್ರು ಯಾರಾದರೂ ನೋಡಿದ್ರೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಸರಿನಾ ಆಂಟಿ? ನಿಮ್ಮ ಮಗುಗೆ ನನ್ನ ವಿಷಯ ಏನು ಹೇಳಕ್ ಹೋಗ್ಬೇಡಿ, ಸರಿನಾ? ಹ್ಞೂ ಸರಿ ಕಣಮ್ಮ. ಹೆಂಗ್ಲಾ ಆಕ್ಟಿಂಗ್ ಮಾಡಿದ್ ನಾನು?
ಏ ಸೂಪರಾಗಿ ಮಾಡಿದೆ ಬಿಡು. 500 ರೂಪಾಯಿಗೆ ಕೊಡ್ಬೋದು ನೀನು, ಆಕ್ಟಿಂಗ್ 500 ರೂಪಾಯಿ ಕೊಡ್ಬೋದು. ಅಪ್ಪ, ನಾನೆಲ್ಲೋ ನನ್ನ ಫ್ರೆಂಡ್ ಅವ್ರ ಅಮ್ಮನ್ನ ಕರ್ಕೊಂಡು ಬಂದಿದ ತಕ್ಷಣನೇ ಅಯ್ಯೋ ಅವ್ರ ಅಮ್ಮನೇನಾದ್ರು ನಾನು ಕರ್ಕೊಂಡು ಬಂದು ಹಿಂಗೆ ಕೂರಿಸ್ಬಿಟ್ಟು ಇಷ್ಟೆಲ್ಲ ಫಿಟ್ಟಿಂಗ್ ಇಟ್ಬಿಟ್ಟಿದ್ರೆ ಆಮೇಲೆ ಅವ್ನು ನಾನು ಲಂಡನ್ನು ಕರ್ಕೊಂಡು ಹೋಗ್ತಾ ಇದ್ನ ಹೇಳು? ಲಂಡನು ಟಿಕೆಟು ಕೊಡಿಸ್ತಿರ್ಲಿಲ್ಲ ಅವನು. ಸದ್ಯ ಅದಕ್ಕೆ ನೀನೇನು ಅವ್ರ ಅಮ್ಮ ಅಲ್ವಾ, ಅಲ್ಲ ಅಲ್ವಾ, ನೀನು ಕೇಳಿಸ್ಕೊಂಡ್ರು ಈ ಕಿವೆ ಕೇಳಿಸ್ಕೊಂಡು ಈ ಕಿವೆಗೆ ಬಿಡ್ತೀಯಲ್ಲ, ಅದಕ್ಕೆ ನಿನ್ನನ್ನು ಕರ್ಕೊಂಡು ಬಂದಿದ್ದು. ಹಾಂ ಸದ್ಯ. 500 ರೂಪಾಯಿ ತಾನೇ, ನೀನು ಆಕ್ಟಿಂಗ್ 500 ರೂಪಾಯಿ ಕೊಡ್ತೀನಿ.
ಏ ಕಂಜೂಸು, ಹೋಟ್ಲಾಗೆ ಚೆನ್ನಾಗಿ ಪಾನಿಪುರಿ ಮಸಾಲೆ ಪುರಿ ಎಲ್ಲನೂ ಆರ್ಡರ್ ಮಾಡಿ ಕಿರ್ತಾಳೆ ಅಂತ ಅನ್ಕೊಂಡ್ರೆ ಇದೆಲ್ಲ ಒಂದೇ ಒಂದು ದೊಡ್ಡ ಕಾಪಿ ಆರ್ಡರ್ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟಳೆ. ಬಾರ್ಲಾ ಕೊಡಿಸ್ಬಾರ್ಲಾ, ಹ್ಞೂ ತಿನ್ಕೋತೀನಿ 500 ರೂಪಾಯಿಗೆ, ಹ್ಞೂ ತಿನ್ನೋದೇ ಕೊಡಿಸ್ಬಾ. ಏನ ಆಕ್ಟಿಂಗ್ ಪಾಕ್ಟಿಂಗ್ ತಗೊಂಡು ನನ್ಗೇನಾಗಬೇಕು, ಬಾರ್ಲಾ ಬಾ ಕೊಡಿಸ್ಬಾ.
ಸರಿ ಕಣಮ್, ಅದೇನೇನು ಬೇಕು ಆರ್ಡ್ರ್ ಮಾಡ್ಕೊಂಡು ತಿನ್ನು. ಬಂದು ಡ್ರಾಮಾ ಮಾಡಿದ್ದಕ್ಕಾದ್ರೂ ನಿಂಗೆ ಕಾಸು ಕೊಡ್ತೀನಿ. ಹ್ಞೂ, ಆಮೇಲೆ ಈ ವಿಷಯನ ಹೋಗ್ಬಿಟ್ಟು ಆ ಅಕ್ಕ ಹಿಂಗೇನು ಹೇಳಕ್ ಹೋಗ್ಬೇಡ, ಸರಿನೇ?
ಏ ನಾನು ಯಾಕ್ಲ ಹೇಳಿ, ನನಗೇನು ತಳಗಿಲೆ ಕೆಟ್ಬಿಟ್ಟೈತ ನನಗೆ ಅಂತ ಹೇಳ್ಬಿಟ್ಟು, ಅಯ್ಯೋ ಇವಳು ಏನು ಹೇಳೋದು ನಾನು ಕೇಳಿಸ್ಕೊಂಡ್ಲೇ ಇಲ್ಲ. ಹೌದಾ, ಹಾ ಹೌದಾ ಅಂತ ಹೇಳ್ಬಿಟ್ಟು ಆಕ್ಟಿಂಗ್ ಮಾಡಿದೆ ಅಷ್ಟೇನಿಯ. ಬಾರ್ಲಾ, ಈ ಕಿತ್ತೋದ್ರ ಮಾತುಗಳೆಲ್ಲ ಏನೋ ಕೇಳಿಸ್ಕೋಬೇಕು, ಹೊಟ್ಟೆ ತುಂಬ ತಿನ್ನ ಸಿಕ್ಬಿಟ್ರೆ ನೀ ಸಾಕು ನಂಗೆ.
<laughs> ಸರಿ ಸರಿ, ಏನೇನು ಬೇಕೋ ನೋಡಿ ಆರ್ಡ್ರ್ ಮಾಡು, ಹ್ಞೂ ಕೊಡಿಸ್ತೀನಿ.
ಅಲ್ಲ ಕಣ್ಣ, ನಾನು ಕರ್ಕೊಂಬಿಟ್ಟು ಬರಕಿಲ್ಲ ಅವ್ರ ಅಮ್ಮನ ಅಂತ ಹೇಳೋದ್ ಬಿಟ್ಬಿಟ್ಟು ಇದು ಯಾಕಲ ನನ್ನ ಕರ್ಕೊಂಡು ಆಕ್ಟಿಂಗ್ ಮಾಡಿಸ್ದೆ?
ಆ ಹುಡುಗಿಯಿಂದ ನಂಗೆ ಹೊಸಿ ಕೆಲಸ ಆಗಬೇಕು, ಅದಕ್ಕೆ ನೀ ಕರ್ಕೊಂಬಿಟ್ಟು ಬರೋಕಿಲ್ಲ ಅಂದ್ರೆ ಮುಂಚ್ಕೊಬಿಡ್ತಾಳೆ. ಅಕಸ್ಮಾತ್ ನಾನು ಕರ್ಕೊಂಬಿಟ್ಟು ಬರಲ್ಲ ಅಂದ್ರೂ ಅವ್ರ ಅಮ್ಮನ ಹಂಗೆ ಮಾಡಿ ಹಿಂಗೆ ಮಾಡಿ ಹುಡಿಕೊಂಡು ಹೋಗಿ ಈ ವಿಷಯ ಎಲ್ಲ ಹೇಳೋ ಗಂಟನೂ ಸಮಾಧಾನ ಇಲ್ಲ. ನಾನು ನನ್ನ ದೋಸ್ತುಗೆ ಮೋಸ ಮಾಡೋಕ್ಕಾಯ್ತದ ಹೇಳು? ಇಲ್ಲ ತಾನೇ, ಅದಕ್ಕೆ.
ಓ ಹಿಂಗೆ, ಸರಿ ಸರಿ.